ಫಸ್ಟ್ ಆಫ್ ಆಲ್, ಈ ರೀತಿ ಟ್ರ್ಯಾಕ್ಟರ್ಗಳಲ್ಲಿ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗೋ ಹಾಗೆ ಈ ಧ್ವನಿವರ್ಧಕಗಳನ್ನ ಆಗಲಿ ಅಥವಾ ಡಿ ಜೆಗಳನ್ನ ಹಚ್ಚೋದಾಗಲಿ ಅಪರಾಧ. ಸೊ ಹಾಗಾಗಿ ಈ ನಮ್ಮ ಕಬ್ಬಿನ ಕಟಾವು ಸೀಸನ್ ಶುರು ಆದಾಗಿಂದ ನಾವೊಂದು ಡ್ರೈವನ್ನು ತೆಗೆದುಕೊಂಡಿದ್ದೀವಿ ಜಿಲ್ಲಾ ಪೊಲೀಸ್ ವತಿಯಿಂದ. ಅದರಲ್ಲಿ ನಾವು ಮೂರು ಪ್ರಕಾರದ ವಯಲೇಷನ್ಸ್ಗಳನ್ನ ನಾವು ಫೋಕಸ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದೀವಿ. ಒಂದು, ಅನಧಿಕೃತವಾಗಿ ಈ ರೀತಿ ಸೌಂಡ್ ಸಿಸ್ಟಮನ್ನು ಅಳವಡಿಸ್ಕೊಂಡು ಜೋರಾಗಿ ಹಾಕ್ಕೊಂಡು ಓಡಾಡ್ತಕ್ಕಂಥ ವಾಹನಗಳನ್ನ ಪತ್ತೆ ಮಾಡಿ ಅಲ್ಲಿ ಅವ್ರು ಏನು ಸೌಂಡ್ ಸಿಸ್ಟಮ್ ಅಳವಡಿಸಿರ್ತಾರೆ ಅದನ್ನು ಸೀಸ್ ಮಾಡುವ ಪ್ರಕ್ರಿಯೆ. ಅದು ಯಾವುದೇ ಒಂದು ವೆಹಿಕಲ್ ಮಾಡಬೇಕು ಅಂತಂದರೆ, ಮಾಡಿಫೈ ಮಾಡಬೇಕು ಅಂತಂದರೆ ಅದಕ್ಕೆ ಆರ್ ಟಿ ಒ ಇಂದ ಪರ್ಮಿಷನ್ ತೊಗೋಬೇಕು. ಇವು ಯಾವುದೂ ವೆಹಿಕಲ್ಗಳು ಪರ್ಮಿಷನ್ ತೆಗೆದುಕೊಳ್ಳದೆ ಮಾಡಿರೋದ್ರಿಂದ ಅಲ್ಲಿರ್ತಕ್ಕಂಥ ಸೌಂಡ್ ಸಿಸ್ಟಮನ್ನು ನಾವು ಸೀಸ್ ಮಾಡಿದ್ದೀವಿ. ಎರಡನೇದು, ಈ ಕಣ್ಣು ಕುಕ್ಕುವಂಥ ಲೈಟ್ಸ್ಗಳನ್ನ ಟ್ರ್ಯಾಕ್ಟರ್ನ ಹುಡ್ ಮೇಲೆ ಮತ್ತು ಕೆಳಗಡೆ ಹಾಕ್ಕೊಂಡು ಓಡಾಡ್ತಾ ಇರ್ತಕ್ಕಂಥದ್ದು, ಆ ಥರದ್ದು ಕೂಡ ಸುಮಾರು ನಲವತ್ತೈದು ವೆಹಿಕಲ್ಗಳದ್ದು ಏನು ಕಣ್ಣು ಕುಕ್ಕುವಂಥ ಲೈಟ್ಸ್ ಇದ್ದಾವೆ ಅದನ್ನ ತೆಗೆಸಾಕುವಂಥ ಕ್ರಮವನ್ನು ಮಾಡಿದ್ವಿ. ಇದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಜಿಲ್ಲಾದ್ಯಂತ ರಸ್ತೆ ಮೇಲೆ ಓಡಾಡ್ತಾ ಇರ್ತಕ್ಕಂಥ ಟ್ರ್ಯಾಕ್ಟರ್ಗಳನ್ನ, ಟ್ರೇಲರ್ಗಳನ್ನ ಗುರುತಿಸಿ ಹದಿನೆಂಟುನೂರ ಎಪ್ಪತ್ತೊಂಬತ್ತು ಟ್ರೇಲರ್ಗಳಿಗೆ ರಿಫ್ಲೆಕ್ಟರ್ಗಳನ್ನು ಅಳವಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಆವಾಗವಾಗ ನಮ್ಮ ಸಿಬ್ಬಂದಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಕೂಡ ಈ ವಿಚಾರದಲ್ಲಿ ಮಾಡ್ತಾಯಿದ್ದಾರೆ. ನನ್ನ ಮನವಿ ನಿಮ್ಮ ಮುಖಾಂತರ, ರೈತರು ಅನವಶ್ಯಕವಾಗಿ ಬೇರೆಯವರಿಗೆ ತೊಂದರೆ ಆಗೋ ರೀತಿಯಲ್ಲಿ ತಮ್ಮ ಟ್ರ್ಯಾಕ್ಟರ್ಗಳಿಗೆ ಈ ರೀತಿ ಸೌಂಡ್ ಸಿಸ್ಟಮನ್ನು ಅಳವಡಿಸಬಾರ್ದು. ಸುಮ್ಮನೆ ಸುಮಾರು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಮಾಡ್ತಾರೆ, ಅದು ಕಾನೂನು ಪ್ರಕಾರ ಅಪರಾಧ. ಅದನ್ನು ಸೀಸ್ ಮಾಡಲಿಕ್ಕೆ ನಮಗೆ ಅಧಿಕಾರ ಇದೆ, ಅದನ್ನು ಮಾಡ್ತೀವಿ. ಅದು ಏನು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲಿಗೆ ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ತಮ್ಮ ಟ್ರ್ಯಾಕ್ಟರ್ಗಳಿಗೆ, ತಮ್ಮ ಟ್ರೇಲರ್ಗಳಿಗೆ ರಿಫ್ಲೆಕ್ಟರ್ಗಳನ್ನು ಅಳವಡಿಸ್ಕೋಬೇಕು. ಅದರಿಂದ ಆ ಟ್ರ್ಯಾಕ್ಟರ್ಗಳು ಅಲ್ಲಿ ಇಲ್ಲಿ ನಿಂತಿದ್ರೆ ವಾಹನ ಸವಾರರಿಗೆ, ಬೇರೆ ವಾಹನ ಸವಾರರಿಗೆ ಅದು ಅದರ ಇರುವು ಗೊತ್ತಾಗುತ್ತೆ, ಅದರಿಂದ ಅಪಘಾತ ಆಗೋದನ್ನು ತಪ್ಪಿಸ್ಬೋದು. ಮೂರನೇದು, ಈಗಾಗಲೇ ಹೇಳಿದಾಗೆ ಈ ಕಣ್ಣು ಕುಕ್ಕುವ ರೀತಿಯಲ್ಲಿ ಪ್ರಕಾಶಮಾನವಾದ ಹೆಡ್ಲೈಟ್ಗಳನ್ನಾಗಲಿ ಬೇರೆ ರೀತಿಯ ಬ್ಲಿಂಕಿಂಗ್ ಲೈಟ್ಸ್ಗಳನ್ನಾಗಿ ಬಳಸಬಾರ್ದು, ಅದು ಕೂಡ ಅಪರಾಧ. ಸುಮ್ಮನೆ ನೀವು ನಿಮ್ಮ ದುಡ್ಡನ್ನು ಕಳ್ಕೊಳ್ತೀರಿ, ಅದಕ್ಕೆ ಅವಕಾಶ ಕೊಡಬೇಡಿ. ನಾವು ಪೊಲೀಸರು ಈ ನಿಟ್ಟಿನಲ್ಲಿ ಅದನ್ನು ಸೀಸರು, ರಿಮೂವಲ್ಲು ಎಲ್ಲ ಕ್ರಮ ತಗೊಳ್ತಾ ಇದ್ದೀವಿ, ಅದಕ್ಕೆ ಸಹಕಾರ ನೀಡಬೇಕು.